పాదాలకు ఒకసారి గోవిందో.
ಕಾರ್ತಿಕ ಮಾಸ ಹಿಂದೂಗಳ ಪಾಲಿಗೆ ಶ್ರೇಷ್ಠ ಮಾಸ. ಈ ಮಾಸದಲ್ಲಿ ವಿಶೇಷವಾಗಿ ಕಾರ್ತಿಕ ಸೋಮವಾರ ಅಥವಾ ಕಾರ್ತಿಕ ಅಮಾವಾಸ್ಯೆ ಎಂದು ವಿಶೇಷವಾಗಿ ಈ ನಾಡಿನ ಶ್ರೀ ಕ್ಷೇತ್ರ ಅಂತಲೇ ಖ್ಯಾತಿ ಗಳಿಸಿರುವಂತಹ ಧರ್ಮಸ್ಥಳದ ಶ್ರೀ ಮಂಜುನಾಥೇಶ್ವರನ ಸನ್ನಿಧಾನದಲ್ಲಿ ಲಕ್ಷ ದೀಪೋತ್ಸವ ನಡೆಯುತ್ತದೆ. ಇದನ್ನು ಕಣ್ತುಂಬಿಕೊಳ್ಳಲು ನಾಡಿನ ವಿವಿಧ ಭಾಗಗಳಿಂದ ಲಕ್ಷಾಂತರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಆಗಮಿಸುತ್ತಾರೆ. ಪ್ರತಿ ವರ್ಷವೂ ಕೂಡ ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಮುತ್ತನಲ್ಲೂರು, ನೆರಳೂರು ಗ್ರಾಮ ಪಂಚಾಯಿತಿ ಸುತ್ತಮುತ್ತ ಗ್ರಾಮಗಳಿಂದ ಇಲ್ಲಿನ ನೂರಾರು ಭಕ್ತರನ್ನ ಉಚಿತವಾಗಿ ಬಸ್ಸುಗಳಲ್ಲಿ ಮುತ್ತನಲ್ಲೂರು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರುವಂತಹ ಗೌರೀಶ್ ಅವರ ನೈನ್ ಪಿಲ್ಲರ್ಸ್ ತಂಡ ಉಚಿತವಾಗಿ ಭಕ್ತರನ್ನ ಕರೆದೊಯ್ಯುತ್ತೆ. ಅಲ್ಲಿ ಪಂಡರಿ ಭಜನೆಯನ್ನ ಕೂಡ ಪ್ರದರ್ಶನ ಮಾಡ್ತಾರೆ. ಹಾಗೂ ಈ ಒಂದು ವಿಶೇಷವಾದಂತಹ ತಂಡಕ್ಕೆ ವಿಶೇಷವಾದಂತಹ ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳನ್ನು ಖುದ್ದು ಗೌರೀಶ್ ಅವರೇ ಮುಂದೆ ನಿಂತು ಆ ಒಂದು ಮಂಜುನಾಥನ ದರ್ಶನಕ್ಕಾಗಿ ಭಕ್ತಾದಿಗಳನ್ನ ಕರೆದೊಯ್ತಾರೆ. ಈ ಬಾರಿಯೂ ಕೂಡ ತಾಲೂಕಿನ ಶಕ್ತಿ ದೇವತೆ ಆಗಿರುವಂತಹ ತಾಯಿ ಮದ್ದೂರಮ್ಮನ ಸನ್ನಿಧಾನದಲ್ಲಿ ಆ ತಾಯಿಗೆ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸಿ ಎಲ್ಲರನ್ನು ಕೂಡ ಬಸ್ಸುಗಳಲ್ಲಿ ಕರೆದೊಯ್ಯಲು ಸಿದ್ಧತೆಗಳನ್ನ ಮಾಡಿಕೊಂಡಿದ್ದರು. ಈ ಒಂದು ಸಂದರ್ಭದಲ್ಲಿ ಆ ಒಂದು ವಾಹನಗಳಿಗೆ ತಾಯಿ ಮದ್ದೂರಮ್ಮನಿಗೆ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸಿ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಈ ಒಂದು ವಿಶೇಷತೆಯನ್ನ ವಿವರಿಸಿದರು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
పాదాలకు ఒకసారి గోవిందో. శ్రీ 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 రేణుకా ఎల్లమ్మ దేవి పాదాలకు ఒకసారి గోవిందో.
ಹೀಗೆ ಧರ್ಮಸ್ಥಳದಲ್ಲಿ ನಡೆಯುವಂತಹ ಲಕ್ಷ ದೀಪೋತ್ಸವ ಮತ್ತು ಬೆಳ್ಳಿ ರಥೋತ್ಸವ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷವೂ ಕೂಡ ನೂರಾರು ಭಕ್ತರನ್ನ ಹಲವು ವರ್ಷಗಳಿಂದಲೂ ಕೂಡ ಗೌರೀಶ್ ಮತ್ತು ಅವರ ನೈನ್ ಪಿಲ್ಲರ್ಸ್ ತಂಡ ಭಕ್ತಾದಿಗಳನ್ನ ಕರೆದೊಯ್ತಾರೆ. ಈ ಬಾರಿಯೂ ಕೂಡ ಕರೆದೊಯ್ಯುವ ಮುನ್ನ ತಾಯಿ ಮದ್ದೂರಮ್ಮನಿಗೆ ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸಿದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಗೌರೀಶ್ ಅವರು ಏನ್ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಕಾರ್ತಿಕ ಮಾಸದ ಪ್ರಯುಕ್ತ ನಾಳೆ ಧರ್ಮಸ್ಥಳದಲ್ಲಿ ನಡೆಯಲಿರುವ ಲಕ್ಷ ದೀಪೋತ್ಸವಕ್ಕೆ ನಮ್ಮ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಮತ್ತು ನಮ್ಮ ನೆರಳೂರು ಗ್ರಾಮ ಪಂಚಾಯಿತಿ ಸುಮಾರು ಮುನ್ನೂರೈವತ್ತಕ್ಕೂ ಹೆಚ್ಚು ಭಕ್ತಾದಿಗಳನ್ನ ಕರ್ಕೊಂಡು ಹೋಗ್ತಾಯಿದ್ದೀವಿ. ಇವತ್ತು ಬಳಗಾರ್ನಹಳ್ಳಿ ಮತ್ತು ಗುಡ್ಡೆಟ್ಟಿ ಮತ್ತು ಮುತ್ತಾನಲ್ಲೂರು ಮತ್ತು ಸಿಂಗೇನಗ್ರಹಾರ ಎಲ್ಲ ಭಕ್ತಾದಿಗಳು ಸುಮಾರು ಮುನ್ನೂರೈವತ್ತರಿಂದ ನಾನ್ನೂರು ಜನ ಬಸ್ ಏನು ಬಸ್ಗಳಲ್ಲಿ ಕರ್ಕೊಂಡು ಹೋಗ್ತಾಯಿದ್ದೀವಿ. ನಿಜವಾಗ್ಲೂ ಇದು ನನಗೆ ಒಂದು ಪೂರ್ವ ಪುಣ್ಯ ಅಂತ ಭಾವಿಸ್ತೀನಿ. ಇವತ್ತು ಈ ತಾಯಂದ್ರನ್ನ ಕರ್ಕೊಂಡೋಗಿ ಅಲ್ಲಿ ಒಂದು ಊಟದ ವ್ಯವಸ್ಥೆ ಮಾಡಿಸಿ ಮತ್ತು ಆ ದೇವಸ್ಥಾನ ಒಂದು ದೈವ ಕಾರ್ಯದಲ್ಲಿ ಅವ್ರನ್ನೆಲ್ಲ ತೊಡಸ್ಕೊಂಡು ಅವರು ಆದಂಥ ಭಜನೆಗಳು ಮಾಡಿಕೊಂಡು ಇವತ್ತು ನಮ್ಮೂರಲ್ಲಿ ಪಂಡ್ರಿ ಭಜನೆ ಆಗಿರ್ಬೋದು, ಕೋಲಾಟ ಆಗಿರ್ಬೋದು, ಮತ್ತು ನಮ್ಮ ಮುತ್ತನೂರಲ್ಲಿ ಏನು ಜಾನಪದ ಸೊಗಡು ಕಲೆಯನ್ನು ನಾವು ಅಲ್ಲಿ ಎತ್ತಿಡುವಂಥ ಕೆಲಸವನ್ನು ನಾವೆಲ್ಲ ಮಾಡ್ತಾಯಿದ್ದೀವಿ. ಇದಕ್ಕೆ ನನ್ನ ಜೊತೆಯಲ್ಲಿ ಸುಮಾರು ದಿನದಿಂದ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ನಮ್ಮ ನೈನ್ ಪಿಲ್ಲರ್ಸ್ ನಾವೆಲ್ಲ ಜೊತೆಯಲ್ಲಿ, ಮತ್ತು ನಮ್ಮ ವಿಶೇಷವಾಗಿ ಇವತ್ತು ಶಾಸಕರು ಬರಬೇಕಾಗಿತ್ತು, ಅವ್ರ ಕಾರಣಾಂತರ ಎಲ್ಲೋ ಡೆಲ್ಲಿಗೆ ಹೋಗ್ತೀನಿ ಅಂತೇಳಿ ಇವತ್ತು ಬರಲಿಕ್ಕಾಗಿಲ್ಲ. ಯಾಕಂದರೆ ಪ್ರತಿ ವರ್ಷ ಅವರೇ ಬಂದು ಚಾಲನೆ ಮಾಡ್ತಾಯಿದ್ರು. ಈ ಸಾರಿ ನಮ್ಮ ವಿಶೇಷವಾಗಿ ನಮ್ಮ ನಾಯಕರಾದಂಥ ನಮ್ಮ ಮುತ್ತನಲ್ಲೂರು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ತೇಜಸ್ವಿ ಶ್ರೀನಿವಾಸ ರೆಡ್ಡಣ್ಣವರು ಮತ್ತು ನಮ್ಮ ಸುರೇಶ್ ರೆಡ್ಡಣ್ಣವರು ಮತ್ತು ನಮ್ಮ ಜಯರಾಮ್ ಸರ್ಜವರು, ವಿಶೇಷವಾಗಿ ನಮ್ಮ ತಂಡ ಏನಿದೆ, ನಾನು ಮತ್ತು ನಮ್ಮ ರಾಮಸ್ವಾಮಿ, ಕುಮಾರು ಮತ್ತು ನಮ್ಮ ಶ್ರೀಧರ್ ಸರು, ನಮ್ಮ ಶಿವು ಮತ್ತು ಸತೀಶು ಎಲ್ಲರೂ, ನಮ್ಮ ಗಣೇಶ್ ಅವರು ಎಲ್ರಿಗೂ ಇದು ಇದಕ್ಕೆಲ್ಲ ನಿಜವಾಗ್ಲೂ, ಯಾಕಂದರೆ ಒಬ್ಬನಿಂದ ಒಂದು ಕೈ ಚಪ್ಪಾಳೆ ತಟ್ಟಲಿಕ್ಕಾಗಲ್ಲ, ಎಲ್ಲರೂ ಸೇರಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನನ್ನ ನಮ್ಮೂರಲ್ಲಿ ನನ್ನ ತಮ್ಮ ಆಗಿರ್ಬೋದು ಹರೀಶು ಮತ್ತು ಮಧು ಎಲ್ಲರೂ, ನಮ್ಮ ನಮ್ಮ ಪರಶುರಾಮ್ ಅವರು ಮತ್ತು ಯಂಗಸ್ವಾಮಣ್ಣವರು, ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ, ಅನ್ಯತೆ ಭಾವಿಸ್ಬಾರ್ದು. ಯಾಕಂತ ಹೇಳಿದ್ರೆ ಈ ಒಂದು ಪುಣ್ಯ ಕಾರ್ಯಕ್ಕೆ ನಮ್ಮ ಜೊತೆ ಎಲ್ಲರೂ ಕೈ ಜೋಡಿಸ್ತಾರೆ. ಇದು ನಮಗೆ ನಿಜವಾಗ್ಲೂ, ನನಗೆ ಯಾವಾಗಲೂ ನಾನು ಸದಾ ದೇವ್ರು ನಂಬುವಂಥ ವ್ಯಕ್ತಿ. ಇವತ್ತು ನಮಗೆ ದೇವರು ಇದ್ದಾನೆ. ಇವತ್ತು ಧರ್ಮಸ್ಥಳದಲ್ಲಿ ನಾವು ಪ್ರತಿ ವರ್ಷ ಹೋಗ್ತೀವಿ, ಅಲ್ಲೇನೋ ಒಂದು ಸೇವೆ ಮಾಡಿದ್ರೆ ನಮಗೊಂದು ಒಂದು ತೃಪ್ತಿ ಆಗ್ತದಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಎಲ್ರಿಗೂ ಬಂದಂಥ ಎಲ್ಲ ಪ್ರಯಾಣಿಕರಿಗೂ ಸುಖಕರವಾಗಿ ಪ್ರಯಾಣ ಸಾಗಲಿ ಅಂತ ನಾನು ಈ ಮದ್ದೂರಮ್ಮ ದೇವಿಯ ದೇವಸ್ಥಾನ ಬಂದು ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿ ಹೋಗ್ತಾಯಿದ್ವಿ. ಇದಕ್ಕೆ ನಿಜವಾಗ್ಲೂ ನನಗೆ ಇಂಪ್ರೆ ನನಗೆ ಇನ್ಸ್ಪಿರೇಷನ್ ಯಾರಂತ ಹೇಳಿದ್ರೆ ಈ ನಮ್ಮ ತಾಲೂಕಿನ ಹೆಮ್ಮೆಯ ನಮ್ಮ ಶಾಸಕರು ಶಿವಣ್ಣವರು. ಅವರು ಯಾವುದೇ ನಮ್ಗೆ ಹೇಳಿದ್ರು ನೋಡಪ್ಪ ಇಂಥ ಕಾರ್ಯಗಳು ಮಾಡಬೇಕಂತ ಅವರು ನಮಗೆ ಒಂದು ಶ್ರೇಯಸ್ ಬಯಸುವಂಥ ವ್ಯಕ್ತಿ. ನಾನು ಇವತ್ತು ವಿಶೇಷವಾಗಿ ನಮ್ಮ ಶಾಸಕರು ಈ ಸಾರಿ ಬರ್ತಕ್ಕಂಥ ಕ್ಯಾಬಿನೆಟಲ್ಲಿ ಸಚಿವರಾಗಲಿ ಅಂದ್ಬಿಟ್ಟು ಆ ನಾನು ಮಂಜುನಾಥ ಸ್ವಾಮಿಯಲ್ಲಿ ನಾನು ಕೇಳ್ಕೊತೀನಿ. ಯಾಕಂತ ಹೇಳಿದ್ರೆ ಅವರು ಸುದೀರ್ಘ ರಾಜಕೀಯದಲ್ಲಿ ನಮ್ಮ ತಾಲೂಕಿಗೆ ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದಾರೆ. ಈ ಸಾರಿ ಅವರು ಸಚಿವರಾದರೆ ನಮಗೆಲ್ಲೋ ಒಂದು ಕಡೆ ಹೆಮ್ಮೆ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಮತ್ತು ಎಲ್ಲ ನನ್ನ ಒಡನಾಡಿಗಳು ಎಲ್ರಿಗೂ ಶುಭ ಆಗಲಿ. ಆ ಮಂಜುನಾಥ ಸ್ವಾಮಿ, ಆ ಶಿವನ ಅನುಗ್ರಹ ಎಲ್ರಿಗೂ ಇರಲಿ. ಪ್ರತಿಯೊಬ್ಬರಿಗೂ ಆರೋಗ್ಯ, ಆಯಸ್ಸು, ಯಶಸ್ಸು, ಕೀರ್ತಿ ಸಿಗಲಿ. ಎಲ್ರಿಗೂ ಶ್ರೇಯಸ್ ಬಯಸೋಣ. ಯಾಕಂದರೆ ನಾವು ಹುಟ್ಟಿದ್ದೀವಿ, ಸಾಯ್ತೀವಿ, ಅದ್ರ ಮಧ್ಯದಲ್ಲಿ ಏನಾದರೂ ಒಂದು ಒಂದಷ್ಟು ಒಂದು ಸಾಸಿವೆ ಕಾಳಷ್ಟು ಒಂದು ಒಳ್ಳೆ ಕೆಲಸ ಮಾಡಿ ಹೋಗೋಣ ಅಂದ್ಬಿಟ್ಟು ನನ್ನ ಒಂದು ಮನದಾಸೆ. ಅದಕ್ಕೋಸ್ಕರ ಈ ಒಂದು ಕೆಲಸವನ್ನು ಕೈಗೊತ್ಕೊಂಡಿದ್ದೀನಿ. ನಮ್ಮದು ಪಂಡ್ರ ಭಜನೆ, ಪಂಡ್ರ ಭಜನೆ ಏನಂದರೆ ಈ ಹಳೇ ಕಾಲದ ಭಜನೆಯನ್ನು ನಾನು ನಾನು ಮಾತು ಕೊಟ್ಬಿಟ್ಟಿದ್ದೀನಿ. ನಮ್ಮ ಗುಳ್ಳಪ್ಪ ದಾಸರು ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಈ ಒಂದು ಕಲೆಯನ್ನು ನಾನು ಬಿಡಬಾರ್ದಂತ ನಾನು ಮಾತು ಕೊಟ್ಟಿದ್ದೀನಿ. ಆ ಕಲೆಯನ್ನು ಉಳಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಇದಕ್ಕೆಲ್ಲ ಸಹಕಾರ ಕೊಟ್ಟಂಥ ಎಲ್ಲ ಹಳ್ಳಿಗಳು, ಚಿಂತಮಡವಾಳ, ಹುಸ್ಕೂರು, ಸಿಂಗೇನಗ್ರಹಾರ, ನಾರಾಯಣಘಟ್ಟ ಎಲ್ಲ ಹಳ್ಳಿಗಳವರೆಗೂ ನಮ್ಗೆ ಸಹ ಇದು ಮಾಡ್ತಾರೆ. ಈ ಸಾರಿ ವಿಶೇಷವಾಗಿ ನಮ್ಮ ಮುತ್ತನೂರವರು ಕಳೆದ ಬಾರಿ ಒಂದು ಬಸ್ ಬಂತು, ಈ ಸಾರಿ ಎರಡು ಬಸ್ ಬರ್ತಾಯಿದ್ದಾರೆ. ಮುಂದಿನ ಸಾರಿ ಮೂರು ಆಗ್ಬೋದು, ನಾಲ್ಕು ಆಗ್ಬೋದು. ಈಗ ನಾವು ಫಸ್ಟು ಎರಡು ಬಸ್ಸಲ್ಲಿ ಹೋಗ್ತಾಯಿದ್ವಿ, ಈಗ ಆರು ಆಗಿದೆ. ಆರು ಗ ಆರು ಬಸ್ಸು ಮತ್ತು ಒಂದು ಹತ್ತು ಕಾರುಗಳು, ಒಂದು ಕ್ಯಾಂಟ್ರು ಮತ್ತು ಊಟದ ವ್ಯವಸ್ಥೆಗೆ ಅವ್ರಿಗೂ ಸಹ ಎಲ್ಲ ಮುಂದೆನೇ ಹೋಗಿ ಅವರು ನೆಲಮಂಗಲದ ಹತ್ರ ಮಾಡ್ತಾಯಿದ್ದಾರೆ. ಹಾಗಾಗಿ ಎಲ್ರಿಗೂ ಶುಭ ಆಗಲಿ. ನಾನು ಹೃದಯಪೂರ್ವಕವಾಗಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ನಮ್ಮ ಬಂದಿರತಕ್ಕಂಥ ಭಕ್ತಾದಿಗಳು ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಈ ಮದ್ದೂರಮ್ಮ ದೇವಿಯ ದೇವಸ್ಥಾನದ ಮುಂಭಾಗ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಈ ಒಂದು ಸಂದರ್ಭದಲ್ಲಿ ಗೌರೀಶ್ ಅವರ ಸ್ನೇಹಿತರುಗಳಾದಂತಹ ಜಯರಾಮ್ ಸರ್ಜಾ, ಶ್ರೀಧರ್, ಕುಮಾರ್ ಹಾಗೆಯೇ ಇನ್ನಿತರೆ ಹಲವು ಮುಖಂಡರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಬಗ್ಗೆ ಇನ್ನಷ್ಟು ಜನ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಉತ್ಸವಕ್ಕೆ ಪ್ರತಿ ವರ್ಷ ನಮ್ಮ ಗೌರಿ ಗೌರೀಶ್ ಅವರ ಒಂದು ನೇತೃತ್ವದಲ್ಲಿ ಎರಡು ಬಸ್ ಇದ್ದಿದ್ದು ಮೂರು ಬಸ್, ಇವತ್ತು ಆರು ಬಸ್ಸು, ಮುಂದಿನ ದಿನಗಳಲ್ಲಿ ಹತ್ತು ಬಸ್ ಆಗ್ಬೋದು. ಈ ರೀತಿ ಅವರ ಒಂದು ನೇ ನೇತೃತ್ವದ ನಾಯಕತ್ವದಲ್ಲಿ ಪಾಪ ಪ್ರತಿ ವರ್ಷವೂ ಕೂಡ ಕರ್ಕೊಂಡು ಹೋಗ್ತಿದ್ದಾರೆ. ಈ ಈ ಈ ಬಾರಿ ಏನು ನಮ್ಮ ತೇಜಸ್ವಿನಿ ಶ್ರೀನಿವಾಸ ರೆಡ್ಡಿ ಅವರು ಮತ್ತು ನಮ್ಮ ಡಿ ಸಿ ಸುರೇಶ್ ಅಣ್ಣವರು, ಇನ್ನು ಕೆಲವರು ಎಲ್ಲ ಮುಖಂಡರು ಕೂಡ ನಮ್ಮ ಗೌರೀಶ್ ಅವರ ನೇತೃತ್ವದಲ್ಲಿ ನಮ್ಮ ಕುಮಾರು ಮತ್ತು ನಮ್ಮ ರಾಮಸ್ವಾಮಿ ಆಗಿರ್ಬೋದು, ಏನು ನೈನ್ ಪಿಲ್ಲರ್ಸ್ ನಮ್ಮ ಶ್ರೀಧರ್ ಸರ್ ಆಗಿರ್ಬೋದು, ಅನೇಕ ನಾಯಕರು ಕೂಡ ಇವತ್ತು ಈ ಕೈ ಜೋಡಿಸಿದ್ದಾರೆ. ಕೈ ಜೋಡಿಸಿ ಈ ಒಂದು ಪ್ರತಿ ವರ್ಷ ಕೂಡ ಈ ರೀತಿ ಕರ್ಕೊಂಡೋಗಿ ಒಂದು ದರ್ಶನವನ್ನು ಕೊಡ್ತಾಯಿದ್ರೆ ಜನಕ್ಕೆ ಇದು ಯಾಕಂದರೆ ಅತ್ಯುತ್ತಮವಾದ ಒಂದು ಶ್ರೇಷ್ಠ ಧರ್ಮ ಇದು ಅನ್ನೋ ಒಂದು ಭಾವನೆಗಳಿಂದ ಎಲ್ರಿಗೂ ಕೂಡ ಒಂದು ಒಳ್ಳೆಯದಾಗಲಿ ಅಂತ ಹೇಳ್ತಾ, ಏನೋ ನಮ್ಮ ಆನೇಕಲ್ ತಾಲೂಕು ಜನಪ್ರಿಯ ಶಾಸಕರಾದಂಥ ನಮ್ಮ ಶಿವಣ್ಣವರು ಪ್ರತಿ ವರ್ಷ ಬಂದು ಚಾಲನೆ ಮಾಡ್ತಾಯಿದ್ರು. ಈ ಈ ಬಾರಿ ಏನೋ ಡೆಲ್ಲಿಗೆ ಒಂದು ಸಂದರ್ಭದಿಂದ ಇವತ್ತು ಬರೋಕ್ಕಾಗಲಿಲ್ಲ. ಅವ್ರಿಗೂ ಕೂಡ ಒಂದು ಕ್ಯಾಬಿನೆಟ್ ಒಂದು ಸಚಿವರಾಗಲಿ ಅನ್ನೋ ಒಂದು ದೃಷ್ಟಿಯಲ್ಲಿ ನಾವು ಒಳ್ಳೆ ಒಳ್ಳೇದು ಬಯಸಲಿ ಅಂದು ಅಂದೇಳಿ ನಾವೇನು ಮನವಿ ಮಾಡ್ಕೊಳ್ತಾ, ನಮಗೆ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಮ್ಮ ಮುತ್ತನಲ್ಲೂರಿಗೆ ನಮ್ಮ ಏನೋ ನಮ್ಮ ಸಹೋದರ ಶ್ರೀನಿವಾಸ್ ಅಡ್ವೊಕೇಟ್ ವಕೀಲರು ಮತ್ತು ಏನೋ ಪೇರು ಮೂರ್ತಿ ಮೂರ್ತಿ ಇನ್ನು ಅನೇಕ ಜನ ಕೈ ಜೋಡಿಸಿ ಒಂದು ಬಸ್ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ ಮುತ್ತನೂರಿಗೆ ವಿಶೇಷವಾಗಿ. ಅದರಲ್ಲಿ ಅವ್ರಿಗೂ ಕೃತ ಒಂದು ಕೃತಜ್ಞತೆಗಳನ್ನು ಭಾವಿಸ್ತೇನೆ. ಅದೇ ರೀತಿ ನಮ್ಮ ಸೀನ ಸೀನಣ್ಣವರು ಪ್ರತಿ ಪ್ರತಿ ಬಾರಿ ಏನೇ ಒಂದು ಕಾರ್ಯಕ್ರಮಗಳು ಮಾಡಿದ್ರು ಕೂಡ ಅವರು ಮುಂದೆ ಬರ್ತಾರೆ, ನಮಗೆಲ್ಲ ಒಂದು ಒಳ್ಳೆ ಒಳ್ಳೆಯ ಒಂದು ಸಲಹೆಗಳನ್ನು ಕೊಡ್ತಾರೆ, ಅವರು ಮುನ್ನುಗ್ಗುತ್ತಾರೆ. ಅವ್ರಿಗೂ ಕೂಡ ಒಂದು ಅವ್ರ ಕುಟುಂಬ ಮತ್ತು ಅವರಿಗೆ ಒಂದು ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ನಮ್ಮ ಸುರೇಶ್ ಅಣ್ಣವರು ಎಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಸಿದ್ದಣ್ಣವ್ರು ಆಗ್ಬೋದು, ನಮ್ಮ ಗೋಪಾಲ್ ರೆಡ್ಡಿ ಅವರಾಗ್ಬೋದು, ಇನ್ನು ಅನೇಕ ನಮ್ಮ ಕುಮಾರು ಮತ್ತು ನಮ್ಮ ರಾಮಕೃಷ್ಣ ಮುನಿಯಪ್ಪ ಅವರಿದ್ದಾರೆ, ನಮ್ಮ ಸೀನಣ್ಣವರು, ಸುಮ್ಮ ಅನೇಕ ಮುಖಂಡರಿದ್ದಾರೆ. ಯಾರು ಕೂಡ ಅನ್ಯತೆ ಭಾವಿಸಬಾರ್ದು, ಎಲ್ರಿಗೂ ಕೂಡ ಒಂದು ಧನ್ಯವಾದಗಳನ್ನು ಹೇಳ್ತೇನೆ.
ಗೌರೀಶ್ ಅವರ ಈ ಒಂದು ಭಕ್ತಿ, ಈ ಒಂದು ಸಾಮಾಜಿಕ ಕಳಕಳಿ ಹಾಗೆಯೇ ಮಂಜುನಾಥನ ಮೇಲಿರಿಸಿರುವಂತಹ ಆ ಒಂದು ವಿಶೇಷವಾದಂತಹ ಭಕ್ತಿಗೆ ಎಲ್ಲರೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಗೌರೀಶ್ ಅಂದರೆ ದೇವರು ದಿಂಡ್ರು ಅಂದರೆ ಗೌರೀಶ್ಗೆ ತುಂಬ ಇಷ್ಟ. ಅವ್ರಿಗೆ ಇದೇ ಥರ ದೇವರು ಒಳ್ಳೆ ಬುದ್ಧಿ ಕೊಟ್ಟು ಪ್ರತಿ ವರ್ಷ ಇನ್ನೂ ಒಂದು ಐವತ್ತು ಬಸ್ ಕರ್ಕೊಂಡೋಗಂಗೆ ಬುದ್ಧಿ ಕೊಡಲಿ. ಈ ಹೋಗಿ ಬರೋ ಜನರ ಪ್ರತಿಫಲ ನಮ್ಮ ಶಾಸಕರು ಸಚಿವರಾಗಲಿ ಅಂತ ನಾನು ಎಲ್ಲರ ಹತ್ರ ಕೇಳ್ಕೊತಾ ಇದ್ದೀನಿ. ಆ ದೇವಿ ಹತ್ರನೂ ಮಂಜುನಾಥ ಸ್ವಾಮಿ ಹತ್ರ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ನಮ್ಮ ನೈನ್ ಪ್ಲೇಸ್ ವತಿಯಿಂದ ನಮ್ಮ ಗೌರೀಶು, ಪುಷ್ಪರಾಜು, ರಾಮಸ್ವಾಮಿ, ಮೂಗ್ ಶ್ರೀನಿವಾಸು, ಸತೀಶು, ಸುಪ್ಪಳ್ಳಿ ಶಿವ ಶಿವಶಂಕರು ಎಲ್ಲ ನಮ್ಮ ನೈನ್ ಪ್ಲೇಸ್ ಕರ್ಕೊಂಡು ಹೋಗ್ತಾರೆ ವರ್ಷ. ಈ ಈ ಜನಕ್ಕೆ ಅವ್ರಿಗಿನ್ನ ಒಳ್ಳೇದಾಗಲಿ, ಭಗವಂತ ಒಳ್ಳೇದು ಮಾಡಲಿ. ಆ ಮಧುರಮ್ಮ ತಾಯಿ ಅವ್ರಿಗೆ ನಂಬಿರೋ ದೇವರು ಅವ್ರಿಗೆ ಪ್ರತಿ ವರ್ಷವೂ ಒಳ್ಳೇದು ಮಾಡಲಿ, ಇನ್ನಷ್ಟು ಜನ ಒಳ್ಳೇದಾಗಲಿ, ಇನ್ನಷ್ಟು ಸೇವೆ ಮಾಡಿಕೊಡ್ಲಿ ಎಂದು ದೇವ್ರಲ್ಲಿ ಬೇಡ್ಕೊಂತೀವಿ.
ಹೌದು, ಗೌರೀಶ್ ಅವರು ಹಲವು ವರ್ಷಗಳಿಂದಲೂ ಕೂಡ ಭಕ್ತಾದಿಗಳನ್ನ ಮಂಜುನಾಥನ ದರ್ಶನಕ್ಕೆ ಕಾರ್ತಿಕ ಮಾಸದ ಲಕ್ಷ ದೀಪೋತ್ಸವಕ್ಕೆ ಕರೆದೊಯ್ಯುವಂತ ಕೈಂಕರ್ಯವನ್ನ ಹಲವು ವರ್ಷಗಳಿಂದಲೂ ಕೂಡ ಮಾಡ್ತಾ ಬರ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರಿಗೆ ಇನ್ನಷ್ಟು ಶಕ್ತಿಯನ್ನ ಆ ಮಂಜುನಾಥ ಕರುಣಿಸಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.